ಹಿಂದೂ ಧರ್ಮದ ಕುರಿತು ಅವಹೇಳನಕಾರಿಯಾಗಿ ಮಾತನಾಡಿದ ಸಾಹಿತಿ ಕೆ.ಎಸ್ ಭಗವಾನ್ ವಿರುದ್ಧ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗದಗದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಭಗವಾನ್ ಅಂತ ಹೆಸರಿಟ್ಟುಕೊಂಡಿದ್ದಾರೆ, ಮೊದಲು ಭಗವಂತನಲ್ಲಿ ನಂಬಿಕೆ ಇಡಲಿ ಎಂದು ವಾಗ್ದಾಳಿ ನಡೆಸಿದರು. ಹಿಂದೂ ಧರ್ಮ ನಮ್ಮದಲ್ಲ, ಅದು ನಮಗೆ ಬೇಕಾಗಿಲ್ಲ. ಶೂದ್ರರನ್ನು ನಿಂದಿಸಿರುವ ಹಿಂದೂ ಧರ್ಮವನ್ನ ಎಕ್ಕಡದಲ್ಲಿ ಹೊಡೆಯಬೇಕು ಎಂದು ಭಗವಾನ್ ಹೇಳಿಕೆ ನೀಡಿದ್ದರು.
ಭಗ ಭಗವಾನ್ ಅವರು ಹೆಸರೇನ ತಕ್ಕಾಗಿ ಮೊದಲು ಭಗವಂತನಲ್ಲಿ ನಂಬಿಕೆ ಇಟ್ಟಿದ್ದಾರೆ ಇಲ್ಲ. ಭಗವಂತನಲ್ಲಿ ನಂಬಿಕೆ ಇಲ್ಲ ಅಂತಂದ್ರೆ ಭಗವಾನ್ ಅಂತ ಹೆಸರು ಇಟ್ಕೊಳ್ಳೋದೇ ಅಪಾರ್ಥ ಆಗಿದೆ. ಈಗ ಒಂದು ಧರ್ಮದ ವಿರುದ್ಧ ಮಾತನಾಡುವಂಥದ್ದು ಯಾವುದೇ ಮಾನವೀಯ ಧರ್ಮ ಇಲ್ಲ. ಚಾಮುಂಡೇಶ್ವರಿ ಕಾಲ್ಪನಿಕ ಅಂತ ಹೇಳ್ತಾರೆ. ಮತ್ತು ಚಾಮುಂಡೇಶ್ವರಿ ಕಾಲ್ಪನಿಕ ಆದ್ರೆ ಮಹಿಷಾಸ ಮಹಿಷಾಸುರನು ಕಾಲ್ಪನಿಕ ಅಲ್ಲ, ಅವನ ಆರಾಧನೆ ಮಾಡ್ತಾರೆ. ಈ ಥರ ದ್ವಂದ್ವ ವಿಪರ್ಯಾಸದಿಂದ ಜನರ ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಾರೆ. ಅದಕ್ಕೆ ಯಾರು ಕೂಡ ಮಹತ್ವ ಕೊಟ್ಟಿಲ್ಲ, ಕೊಡಬಾರ್ದು ಅಂತ ನಾನು ಹೇಳ್ತೀನಿ.
ಯಾರು ಹೀನ ಇರ್ತಾರೆ ಅವರೇ ಹಿಂದೂಗಳು ಅಂತ ಹೇಳಿ, ಹೀನವಾಗಿರೋರು ಹಿಂದೂಗಳು ಅಂತ ಹೇಳ್ತಿದ್ದಾರೆ ಸರ್.
ನೋಡ್ರಿ, ಅವ್ರಿಗೆ ವಾಸ್ತವ ಅಂಶ ಗೊತ್ತಿದ್ರೂ ಕೂಡ ದಾರಿ ತಪ್ಪಿಸೋದಕ್ಕೆ ಈ ಥರ ಮಾತಾಡ್ತಾರೆ. ರಾಮನ ಬಗ್ಗೆ ಹಿಂದೆ ಮಾತಾಡಿದ್ರು. ಹೀಗೆ ಸಮಾಜದಲ್ಲಿ ಒಂದು ಕ್ಷೋಭೆ ಉಂಟು ಮಾಡುವಂಥ ಕೆಲವು ಶಕ್ತಿಗಳಿದ್ದಾವೆ. ಸಮಾಜದಿಂದ ಅರ್ಥ ಮಾಡ್ಕೊಂಡಿದೆ. ಹೀಗಾಗಿ ಯಾರು ಕೂಡ ಮಹತ್ವ.